ರೆಡ್ ಹ್ಯಾಂಡ್ ಆಗಿ ಸಿಕ್ಕಿಬಿದ್ದ ಪೊಲೀಸ್, ನಾನೇನು ತಪ್ಪು ಮಾಡಿಲ್ಲ ಅಂತ ದರ್ಪ.
ಟೂ ವೀಲರ್ ಅವ್ರ ಹತ್ರ ಬಂದ್ರೆ ದರ್ಪ ತೋರ್ಸೋದಾ? ತಗೊಂಡಿಲ್ಲ ನೀವು ದುಡ್ಡು? ನೀವು ತಗೊಂಡಿಲ್ವಾ? ತೋರ್ಸಕ್ ನೀವ್ ಯಾರು ಸರ್ ನನ್ಗೆ? ನೀವ್ ಯಾರು ತೋರ್ಸ? ನಾನು ಟೆಲಿಕಾಸ್ಟ್ ಮಾಡ್ತೀನಿ, ನಾನು ಟೆಲಿಕಾಸ್ಟ್ ಮಾಡ್ತೀನಿ, ಅವಾಗ ನಾನು ನೋಡ್ತೀನಿ.
ಪ್ರಶ್ನೆ ಮಾಡಿದ್ರೆ ಹಲ್ಲೆ ಮಾಡೋಕೆ ಬರ್ತಾರೆ.
ನೀವು ಮಾಡಿ, ನೀವು ಮಾಡಿ. ಏನಕ್ಕೆ ಹೊಡೆಯಕ್ ಬರ್ತೀರಾ?
ಯಾರು ಹೊಡೆಯಕ್ಕೆ?
ಏನಕ್ಕೆ ಹೊಡೆಯಕ್ ಬರ್ತೀರಾ?
ನೀನ್ ಯಾಕೆ ಗುಡ್ಡ ಹಾಕೊಂಡು ಹೇಳ್ತೀಯ? ನೀ ಮಾಸಕ್ ತೆಗಿತೀನಿ, ನೀನ್ ಯಾಕೆ ಗುಡ್ಡ ಹಾಕೊಂಡು ಹೇಳ್ತೀಯ?
ಮಾಸ್ಕ್ ತೆಗೀರಿ, ಮಾಸ್ಕ್ ತೆಗೀರಿ.
ರೇ ಸರಿಯಾಗಿ ಮಾತಾಡಿ ಕಲ್ತ್ಕೊಳ್ರಿ ನೀವು.
ನಾನ್ ನಿಯತ್ತಾಗಿ ಮಾತಾಡಿ.
ಹೌದು, ವಿಜಯ್ ಟೈಮ್ಸ್ನ ಗೇಟ್ ಕ್ರಾಶ್ ತಂಡಕ್ಕೆ ರೆಡ್ ಹ್ಯಾಂಡ್ ಆಗಿ ಲಾಕ್ ಆದ ರಾಜಾಜಿನಗರ ಟ್ರಾಫಿಕ್ ಪೊಲೀಸರ ಬಳಿ ಹೋಗಿ ಬಿಲ್ ಯಾಕೆ ಕೊಡಲ್ಲ, ಯಾಕೆ ಸಾರ್ವಜನಿಕರಿಗೆ ತೊಂದರೆ ಕೊಡ್ತೀರಾ ಅಂತ ಕೇಳಿದ್ದೇ ತಡ, ನಾವೇನು ತಪ್ಪು ಮಾಡಿಲ್ಲ ಅಂತ ದರ್ಪ ತೋರಿಸ್ತಾರೆ. ಪ್ರಶ್ನೆ ಮಾಡಿದ ವರದಿಗಾರರಿಗೆ ಕರ್ತವ್ಯಕ್ಕೆ ಅಡ್ಡಿಪಡಿಸ್ತಾ ಇದ್ದೀರಾ ಅಂತ ಕೇಸ್ ಹಾಕ್ತೀನಿ ಅಂತ ಬೇರೆ ಧಮಕಿ ಕೊಡ್ತಾರೆ.
ನಾನ್ ಪಬ್ಲಿಕ್ ರೀ, ನಾನ್ ಪಬ್ಲಿಕ್ ರೀ.
ಯಾಕ್ರಿ ಕರ್ತವ್ಯ ಕಟ್ಟಿಪಡಿಸ್ತೀಯ?
ಸಾಕ್ಷ್ ಕೇಸ್ ಹಾಕೊಳ್ಳಿ, ಕೇಸ್ ಹಾಕೊಳ್ಳಿ, 353 ಹಾಕೊಳ್ಳಿ, ಹಾಕೊಳ್ಳಿ ಸರ್.
ಆಯ್ತು ಬಿಡಿ, ಹಾಕೋಣ, ಹಾಕೊಂಡ್ ಬಿಡಿ.
ನಿಮ್ಮ ಮನೆ ಬರೋ ಟೆಲಿಕಾಸ್ಟ್ ಆಗೋದ ನಾನು ತೋರಿಸ್ತೀನಿ.
ಹಣ ಕೊಟ್ಟಿಲ್ಲ ಅಂದ್ರೆ ಮೊಬೈಲ್ ಕಿತ್ಕೋತಾರೆ.
ಸರ್, ನನ್ನ ಮೊಬೈಲು ವೀಡಿಯೋ ಕಾಲ್ ಮಾತಾಡ್ತೀನಿ ಅಂತ ಹೇಳ್ಬಿಟ್ಟು ಫೋನ್ ಹಿಡ್ಕೊಂಡು ಹೋಗ್ಬಿಟ್ರು. ಫೋನ್ ಕೊಡಲ್ಲ, ಗಾಡಿ ಬಿಡ್ಸ್ಕೊಂಡು ಹೋಗು ಅಂತ ಹೇಳಿದ್ರು. ಫೋನ್ ಕೊಡ್ತೀನಿ, ಆಮೇಲೆ ಗಾಡಿ ಬಿಡ್ಸ್ಕೊಂಡು ಹೋಗು ಅಂತ ಹೇಳಿದ್ರು.
ಇವರಿಗೆ ಹಣ ಕೊಟ್ಟಿಲ್ಲ ಅಂದ್ರೆ ಹಣ ಕೊಡುವವರೆಗೂ ಮೊಬೈಲ್ ಕಿತ್ಕೋತಾರೆ. ವಿಜಯ್ ಟೈಮ್ಸ್ನ ಗೇಟ್ ಕ್ರ್ಯಾಶ್ ತಂಡದ ಎದುರೇ ಸವಾರನ ಮೊಬೈಲ್ ಕಿತ್ಕೊಂಡ್ರು. ನಾವು ಪ್ರಶ್ನೆ ಹಾಕಿದ್ದಕ್ಕೆ ನೀವೇನು ಸಾಚನಾ ಅಂತ ಪೊಲೀಸರು ನಮಗೆ ಮರುಪ್ರಶ್ನೆ ಹಾಕ್ತಾರೆ.
ಏನಂತ ಇವ್ರಿಗೆ ಪ್ರಾಬ್ಲಮ್ ಏನಂತ?
ಅದೇ ಸರ್. ಸರ್, ವೀಡಿಯೋ ಕಾಲ್ ಮಾತಾಡ್ತೀನಿ ಅಂತ ಹೇಳ್ಬಿಟ್ಟು ಫೋನ್ ಇಸ್ಕೊಂಡ್ಬಿಟ್ಟವ್ರೆ.
ನೀವೇನ್ ತೊಂದರೆ ಮಾಡಿದ್ರಿ? ಏನ್ ತೊಂದರೆ ಮಾಡಿದ್ರಿ?
ನಾನೇನಿಲ್ಲ ಸರ್, ನಂಬರ್ ಪ್ಲೇಟ್ ತೊಂದರೆ ಆಗೈತೆ. ನಾ ನಂಬರ್ ಪ್ಲೇಟು ಸರ್ ಏನು ಕೇಳಿಲ್ಲ ನನ್ನ ಹತ್ರ ಅಮೌಂಟು.
ಎಷ್ಟು ಕೇಳಿದ್ರು ನಿಮ್ಮ ಹತ್ರ? ಎಷ್ಟು ಕೇಳಿದ್ರು? ಓಕೆ, 1500 ರೂಪಾಯಿ.
1500 ರೂಪಾಯಿ ಕೇಳಿದ್ರು ಹೆಲ್ಮೆಟು ಅದು. ಹಾಂ.
ರಾಜಾಜಿನಗರ ನೀವು ಸಜ್ಜನ?
ನೀವೇನು ಸಾಚನ? ನೀವೇನು ಸಾಚನ? ನಾನ್ ಸಾಚ ಸರ್, ನಾನ್ ಸಾಚ ಸರ್.
ಏನೇನ್ ಸಜ್ಜ?
ನಾನ್ ನಿಮ್ದು ವಿಡಿಯೋ ಇದೆ ನನ್ನ ಹತ್ರ.
ಏನ್ ಸಜ್ಜ?
ನಾನ್ ಸಾಚ ಸರ್, ನಾನ್ ಸಾಚ.
ನಾವು ನಾರ್ಮಲ್.
ಈ ರೀತಿ ಎಂಜಲು ಕಾಸಿಗಾಗಿ ಕಾನೂನು ಮುರಿಯುವ ಪೊಲೀಸರು ಸಮಾಜದಲ್ಲಿ ಒಂದು ಕೆಟ್ಟ ಮಾದರಿಯನ್ನ ಸೃಷ್ಟಿಸ್ತಿದ್ದಾರೆ. ಕಾನೂನು ಪಾಲಕರೇ ಕಾನೂನು ಮುರಿದು ನ್ಯಾಯಾಲಯಕ್ಕೆ ಅವಮಾನ ಮಾಡುತ್ತಿರುವುದು ಮಾತ್ರ ಖಂಡನೀಯ. ಗೃಹ ಸಚಿವರೇ, ಇದೆಲ್ಲ ನಿಮಗೆ ಕಾಣಿಸ್ತಿಲ್ವೇ? ಪೊಲೀಸರ ಲಂಚಾವತಾರಕ್ಕೆ ಇನ್ನೆಷ್ಟು ಸಾಕ್ಷಿ ಕೊಡಬೇಕು ಹೇಳಿ? ಕುಮಾರ್ ಹಾಗೂ ಪ್ರಶಾಂತ್, vijaya times, ಬೆಂಗಳೂರು.